ಇದು ಜನ್ರೇಟರ್ ರೂಮ್. ಇದು ಇಲ್ಲಿ ಎದೆ ಜನ್ರೇಟರ್.
ಯಾವುದು ಇದು? ಹಾ
ಕರೆಂಟ್ ಇಲ್ಲದೆ ಇರುವಾಗ ತೊಂದರೆ ಆಗಬಾರ್ದು, ಯಾವ್ದಾದ್ರು ಕಾರ್ಯಕ್ರಮ ನಡೆಯುವಾಗಲೂ ಏನು ತೊಂದರೆ ಆಗಬಾರ್ದು ಅಂತೇಳಿ ಅದನ್ನು
ಹಾ ಹ್ಮ್ ಹಾ ಒಟ್ಟು ಪ್ರತಿಯೊಂದು ವ್ಯವಸ್ಥೆ ಅದಿಲ್ಲ ಇದಿಲ್ಲ ಅಂತ ಹೇಳಂಗಿಲ್ಲ.
ಅನ್ನಂಗಿಲ್ಲ. ಯಾವ ಏನು ಬೇಕು ಎಲ್ಲದೂ ಸಿಗುತ್ತೆ.
ಹಾ
ಆದರೆ ಅದನ್ನು ಜನಗಳು ಹೆಂಗೆ ಉಪಯೋಗಿಸ್ಕೊಂತಾರೆ ಸಾರ್ವಜನಿಕರು, ಅವ್ರಿಗೆ ಬಿಟ್ಟಿದ್ದು, ನಮಗೆ ಬಿಟ್ಟಿದ್ದು.
ಹ್ಮ್ ಲೋಕಿಕೆರೆ ಜನತೆ ಬಗ್ಗೆ.
ನಮಗೆ ಇಲ್ಲಿ ಲೋಕಿಕೆರೆ ಜನ ಇಲ್ಲಿ ಬಂದು ಹೋಗೋದಕ್ಕಿಂತ ತುಂಬ ದೂರ ದೂರದವರೇ ಭಾಳ ಬಂದು ಹೋಗ್ತಾರೆ.
ಹಾ ಹಾ ಹಾ
ಅದು ಉದಾಹರಣೆಗೆ ಬೆಂಗಳೂರವರು, ಆಮೇಲೆ ಇಲ್ಲಿ ಸುತ್ತಮುತ್ತಲು ರೆಡ್ಡಿ ಕ್ಯಾಂಪ್ಗಳಿರೋದ್ರಿಂದ ಹೈದ್ರಾಬಾದು, ಹೈದ್ರಾಬಾದ್, ಸಿಂಧನೂರು, ಗಂಗಾವತಿ,
ಹಾ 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 ಹೈದರಾಬಾದ್. ಹಾ ಹಾ ಸಿಂಧನೂರು, ಗಂಗಾವತಿ, ಉತ್ತರ ಕರ್ನಾಟಕ. ಹಾ
ಆ ಜನ ಎಲ್ಲ ಇಲ್ಲಿ ಬಂದಾಗೆಲ್ಲ ತುಂಬ ಇಷ್ಟಪಟ್ಟು ಬರ್ತಾರೆ.
ಹಾ ಇದು ಯಾಗಶಾಲೆನಾ ಸರ್?
ಯಾಗಶಾಲೆ ಇದು
ಓಪನ್ ಇದೆಯಾ? ಇದು ಯಾಗಶಾಲೆ.
ಇಲ್ಲಿ ಇದು ಯಾಗಶಾಲೆ.
ಹಾ
ಪ್ರತಿ ತಿಂಗಳು ಸಾಮೂಹಿಕವಾಗಿ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾರೆ ಇಲ್ಲಿ ಪ್ರತಿ ತಿಂಗಳು.
ಹಾ ಪ್ರತಿ ತಿಂಗಳು. ಹಾ
ಸಾರ್ವಜನಿಕರು ಯಾರೇ ಇಚ್ಛೆ ಪಟ್ಟರು 501 ರೂಪಾಯಿ ಕೊಟ್ಟರು ಅವರಿಂದನೂ ಮಾಡಿಸ್ತಾರೆ, ಎಲ್ಲ ಮಾಡ್ತೀವಿ.
ಹಾ
ಈ ಒಬ್ಬರೇ ಮಾಡಿಸ್ಬೇಕಂದ್ರೆ ತುಂಬ ಖರ್ಚು ವೆಚ್ಚ ಎಲ್ಲ ಬರುತ್ತೆ.
ಹೌದೌದೌದೌದು.
ಎಷ್ಟು ಜನ ಬರಲಿ, 5 ಜನ ಬರಲಿ, 4 ಜನ ಬರಲಿ, ಒಬ್ಬರೇ ಬರಲಿ, ಒಟ್ಟು ಯಾವುದೇ ಕಾರಣಕ್ಕೂ ನಿಲ್ಲಂಗಿಲ್ಲ ಸತ್ಯನಾರಾಯಣ ಪೂಜೆ.
ಹ್ಮ್ ಅಲ್ಲ, ತಿಂಗಳಲ್ಲಿ ಯಾವ ದಿನ ಆಗುತ್ತೆ?
ಹುಣ್ಣಿಮೆ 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 ಪ್ರತಿ ಹುಣ್ಣಿಮೆಗೆ ನಡೆಯುತ್ತೆ.
ಹುಣ್ಣಿಮೆಲಿ. ಹಾ ಪ್ರತಿ ಹುಣ್ಣಿಮೆಗೂ ಯಾಗ ಆಗುತ್ತೆ.
ಪ್ರತಿ ಹುಣ್ಣಿಮೆಗೆ ಯಾಗಶಾಲೆ.
ದೇವಸ್ಥಾನ ಓಪನಿಂಗ್ ಆದ್ಮೇಲೆ ಎಷ್ಟು ಯಾಗ ಆಗಿದೆ?
ಯಾಗ ಅಂದರೆ ಸಣ್ಣ ಪುಟ್ಟ ಇವೆಲ್ಲ ಆಗ್ತಾಯಿದೆ. ಅದು ಹೋಮಗಳು ಅವರೆಲ್ಲ ಜನ ಇಚ್ಛೆ ಪಟ್ಟಾಗ ಇಂಥದ್ದು ಮಾಡಬೇಕು ಅಂತ.
ಹಾ ಹ್ಮ್ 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 ಹ್ಮ್
ನಮಗೆ ಸಮಸ್ಯೆ ಪುರೋಹಿತರದ್ದು, ಅವರು ಮಾಡೋಕ್ಕೆ ಜಾಸ್ತಿ ಜನ ಸಿಗ್ತಾಯಿಲ್ಲ.
ಹಾ ಹಾ ಹ್ಮ್ ಹ್ಮ್
ಅವೆಲ್ಲ ಆದಮೇಲೆ ಅದನ್ನು ಆಗ್ಬೋದು.
ಹ್ಮ್
ಇಲ್ಲೆಲ್ಲ ಚಂಡಿ ಯಾಗ ಆಗಿದೆ, ಮಧ್ಯ ಮಧ್ಯೆ ದೊಡ್ಡ ದೊಡ್ಡ ಪೂಜೆಗಳಾಗಿದೆ, ಬೇರೆ ಬೇರೆ ಕಡೆಯಿಂದ ಗುರುಗಳು ಬಂದವರು ಎಲ್ಲ ನೆರವೇರಿಸಿದ್ದಾರೆ.
ಹ್ಮ್ ಹ್ಮ್
karnataka, ಕೇರಳದ ಗುರುಗಳೆಲ್ಲ ಬಂದು ಹೋಗಿದ್ದಾರೆ, ಕೇರಳದವರೆಲ್ಲ ಬಂದು ಹೋಗಿದ್ದಾರೆ.
karnataka, ಕೇರಳ. ಹಾ
ಇಲ್ಲಿ ವಾರ್ಷಿಕೋತ್ಸವ ಇದಕ್ಕೆ ಮಂಡಲ ಪೂಜೆಗೆಲ್ಲ ಕೇರಳದ ಗುರುಗಳೆಲ್ಲ ಬಂದು ಹೋಗಿದ್ದಾರೆ.
ಹಾ ಹಾ
ಈ ಮೊನ್ನೆ ವೈಕುಂಠ ಏಕಾದಶಿ ನಡೀತು.
ಹಾ ವೈಕುಂಠ ಏಕಾದಶಿ.
ವೈಕುಂಠ ಏಕಾದಶಿಗೆ
ಹಾ
ಅದಕ್ಕೋಸ್ಕರ ಇವೆಲ್ಲ ಪದ್ಮಾವತಿ, ಶ್ರೀನಿವಾಸ ಇವ್ರನ್ನೆಲ್ಲ ತಗೊಂಡಿದ್ದೆ.
ಹಾ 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 ಹೊಸ್ದಾಗಿ ಮತ್ತೆ.
ತಗೊಂಡಿದ್ದು.
ಹಾ
ವೈಕುಂಠ ಏಕಾದಶಿ ಮಾಡಬೇಕು ಅನ್ನೋದು ಮನಸ್ಸಿನಾಗಿರಲಿಲ್ಲ.
ಹಾ
ಇಲ್ಲಿ ಸುತ್ತಲಿರ್ತಕ್ಕಂಥ ರೆಡ್ಡೀಸು ಅವರೆಲ್ಲ ಏನು ಮಾಡಿದ್ರು, ಅವರೆಲ್ಲ ನೀವು ವೈಕುಂಠ ಏಕಾದಶಿ ಮಾಡಬೇಕು, ನಾರಾಯಣ ಇದ್ದಾನೆ ಅಂತ ಕೇಳಿದ್ದಕ್ಕೆ ಆಯಿತು ಅಂತೇಳಿ ಮಾಡಿದ್ರು.
ಹಾ ಹಾ ಹಾ
ಸುಮಾರು ಒಂದು 4,500 ಜನ ಬಂದು ಹೋಗಿದ್ದು.
ಹಾ ಹಾ
ಒಂದು 6,000 ಲಡ್ಡು ನಮ್ಮ ವತಿಯಿಂದ ಮಾಡಿಸಿದ್ದು, ಎಲ್ಲ ಲಡ್ಡು ಮಾಡಿಸಿದ್ದು.
ಹಾ 6,000 ಲಡ್ಡು. ಹಾ ವಿಶೇಷ.
ಅದು ತುಂಬ ಚೆನ್ನಾಗಾಯಿತು.
ಹಾ.
ಶಿವರಾತ್ರಿಗೆ ಅಖಂಡ ಭಜನೆ ಇವೆಲ್ಲ ಲೋಕಿಕೆರೆ ಭಜನಾ ಮಂಡಳದಿಂದ
ಶಿವರಾತ್ರಿಲಿ ಅಖಂಡ ಭಜನೆ ಏನೋ ಮಾಡ್ಸಿದ್ರಾ?
ಮಾಡಿಸಿದ್ವು.
ಹಾ. ಅಂದ್ರೆ ಇಲ್ಲಿ ಹಬ್ಬ ಹಬ್ಬಕ್ಕೂ ಏನಾದ್ರೂ ವಿಶೇಷ
ಏನು ವಿಶೇಷವಾದ ದಿನಗಳಲ್ಲಿ ಏನಾದರೂ ಮಾಡಿಸ್ತೀವಿ.
ಹಾ ಹಾ ಹಾ
ಪುರೋಹಿತರು ಸಲೀಸಾಗಿ ಸಿಕ್ಕರೆ ಯಾವುದೂ ತೊಂದರೆ ಇಲ್ಲ ನಮಗೆ.
ಹಾ ಹಾ
ಅವ್ರೇನು ಖರ್ಚು ಮಾಡೋಕ್ಕೆ ತಯಾರಿದ್ದಾರೆ.
ಹ್ಮ್ ಹಾ
ಅವ್ರಿಗೆ ಬೇಕಾಗಿರೋದೇನು, ನಿರಂತರವಾಗಿ ಧಾರ್ಮಿಕ ಕಾರ್ಯಕ್ರಮ ನಡಿಬೇಕನ್ನೋದೇ ಅವ್ರ ಉದ್ದೇಶ.
ಹಾ ಹಾ ಸರಿ.
ಜನಕ್ಕೆ ಒಳ್ಳೇದಾಗಬೇಕನ್ನೋ ಒಂದು ಸದ್ಬುದ್ಧಿ ಬಿಟ್ಟರೆ ಅವರು ದೇವಸ್ಥಾನದಿಂದ ಆದಾಯ ತಗೋಬೇಕು ಅಂತ ಏನಿಲ್ಲ.
ಹ್ಮ್ ಹಾ ಹಾ ಹಂಗ ಆದಾಯ ಬರ್ಬೇಕು ಅಂತ ಇದ್ದೀರಿ ನೀವು ದೇವಸ್ಥಾನಕ್ಕೆ ಇಲ್ಲಿ ಹಾಕಿರೋ ದುಡ್ಡನ್ನ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಅದು ಆಗದು.
ಅದು ಅವ್ರಿಗೆ ಆ ಇಚ್ಛೆ ಅಲ್ಲ, ಒಟ್ಟು ಅದೇನೋ ಅಮ್ಮ
ಹ್ಮ್ ಅವ್ರಿಗೆ ಏನೋ ಮನ್ಸಲ್ಲಿರೋ ಭಕ್ತಿ, ಅದೊಂದು ಆಶಯ.
ಭಕ್ತಿ, ಅಮ್ಮನವರ ಪ್ರೇರಣೆ.
ಹಾ ಹಾ
ಅವ್ರು ಏನ್ ಮಾಡಿದ್ರು ಅಮ್ಮನವರ ಪ್ರೇರಣೆ, ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ.
ಹಾ
ರಾಮನವಮಿ ಆಯ್ತು,
ಹಾ. ರಾಮನವಮಿ ಯಾವ ತರ ಆಚರಣೆ ಮಾಡಿದ್ರಿ ಸರ್?
ಶ್ರೀರಾಮ ಜಪನ ಅಖಂಡ ಭಜನೆ
ಹಾ. ಅಖಂಡ ಭಜನೆ. ಹಾ
ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ.
ಹಾ
ಪ್ರಸಾದ ನಿಲಯ ಅಂದ್ರೆ ಈ ದೇವರಿಗೆ ಮಡಿಯಲ್ಲಿ ಮಾಡ್ಬೇಕಲ್ಲ, ಅಲ್ಲಿ ಅದಕ್ಕೋಸ್ಕರ ಇದನ್ನ ದೇವರ ಪ್ರಸಾದಕ್ಕೋಸ್ಕರನೇ ಮಾಡಿದಂಥ ರೂಮ್ ಇದು.
ಹಾ ಹಾ ಹಾ. ಇದೆಲ್ಲ ಅರ್ಚಕರೊಬ್ರಿಗೆ ಏನೇ ಎಂಟ್ರಿನಾ?
ಆ ಎಂಟ್ರಿ ನಾವ್ಯಾರು ಎಂಟ್ರಿ ಆಗಂಗಿಲ್ಲ, ಯಾಕೆ ಮಡಿಯಲ್ಲೇ ಇರಬೇಕಲ್ಲ.
ಹಾ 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 ಹೌದೌದು. ಇದು ಸರ್, ಈ ರೂಮು ಸ್ಟೋರ್ ರೂಮು, ಪ್ರಸಾದಕ್ಕೆ ಏನೇನ್ ಬೇಕೋ ಅದೆಲ್ಲ.
ಇದು ಸ್ಟೋರ್ ರೂಮ್ ಇದು. ಪ್ರಸಾದಕ್ಕೆ ಏನು ಬೇಕು ಎಲ್ಲ ಎಲ್ಲ ಸಾಮಾನುಗಳನ್ನ ಇದರಲ್ಲಿ.
ಹೋಗ್ಬೋದಾ ಸರ್ ಇದ್ರಲ್ಲಿ?
ಬರೀ ಬರೀ ಅದಕ್ಕಾಗಿ ಮಾಡಿರ್ತಕ್ಕಂಥದ್ದು.
ಹಾ. ಸ್ಟೋರ್ ರೂಮು ದಾನಿಗಳು ಅದೇ ಅವರೆಲ್ಲ ಕೊಡ್ಬೋದಲ್ಲ?
ದಾನಿಗಳು ಕೊಟ್ಟರು ತಗೊಂತೀವಿ, ಅವರು ದಾನಿಗಳು ಕೊಡದೇ ಇದ್ರು ನಮ್ಮ ನಡ್ಸ್ಕೊಂಡು ಹೋಗ್ತೀವಿ, ಅದೇನಿಲ್ಲ.
ಹಾ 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 ಹಾ
ಒಟ್ಟು ಅವರು ಅನ್ಕೊಂಡು ಕಾರ್ಯಕ್ರಮಗಳು ಯಾವುದು ನಿಲ್ಸಂಗಿಲ್ಲ.
ಹಾ ಹಾ
ಪ್ರತಿ ಸೋಮವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಎಲ್ಲ ದಾಸೋಹ ಇರುತ್ತೆ.
ಹಾ ಹ್ಮ್. ಆ, ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಮತ್ತೆ
ಮಂಗಳವಾರ, ಶುಕ್ರವಾರ, ಮತ್ತೆ ವಿಶೇಷ ದಿನ ಈಗ ರಾಮನವಮಿ ಬಂತು, ಅವತ್ತು ಮಾಡಿದ್ವಿ.
ಮಂಗಳವಾರ, ಶುಕ್ರವಾರ ದಿನ ಹಬ್ಬ. ಹಾ ಹಾ
ಸಂಕಷ್ಟ ಚತುರ್ದಶಿ ಅಂಥವೆಲ್ಲ ಮಾಡ್ತೀವಿ.
ಹಾ, ಇದರಲ್ಲಿ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಇರುತ್ತೆ.
ಇರುತ್ತೆ ಇರುತ್ತೆ.
ಇದು ಸರ್, ಇದು
ಇದು ದಾಸೋಹದ ಹಾಲು ಇದು.
ಹಾ. ದಾಸೋಹ ಹಾಲು ಅಂದ್ರೆ ಇಲ್ಲಿ ಭಕ್ತಾದಿಗಳು ಬಂದಾಗ ಅದು ಅವರಿಗೆ ಊಟದ ವ್ಯವಸ್ಥೆ ಇರುತ್ತೆ.
ಹಾಂ, ವ್ಯವಸ್ಥೆ ಇರುತ್ತೆ.
ಹಾ
ಇಲ್ಲಿ ಪ್ರಸಾದಕ್ಕೆ ಪ್ರಸಾದ ಮಾಡೋರೆಲ್ಲ ಈ ಹನುಮಂತಪ್ಪ ಅಂತ ಲೋಕಿಕೆರೆಯವರು, ಹನುಮಂತಪ್ಪ ಅಂತ ತುಂಬ ಕೋಆಪ್ರೇಟ್ ಮಾಡ್ತಾರೆ.
ಹಾ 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 ಹಾ
ಯಾವ ಸಂದರ್ಭದಲ್ಲಿ ಯಾರಾದರೂ ಅಕಸ್ಮಾತ್ ನಾವು ಬರ್ತೀವಿ ಅಂತೇಳಿ ಯಾರು ಅಡ್ವಾನ್ಸ್ ಫೋನ್ ಮಾಡಿದ್ರು, ವಾರ ಇಲ್ಲದ ದಿವಸನೂ ಬಂದು ಬೇಕಾದ್ರೆ ಪ್ರಸಾದ ಮಾಡ್ಕೊಡ್ತೀವಿ.
ಹಾ ಹಾ
ಅಂದರೆ ಅಡ್ವಾನ್ಸ್ ಆಗಿ ಗೊತ್ತಿದ್ದರೆ ಆ ರೀತಿ ಆ ವ್ಯವಸ್ಥೆನೂ ಇದೆ.
ಹಾ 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 ಹಾ.
ಅವರೆಲ್ಲ ವಿಡಿಯೋ ಮಾಡ.
ಅಲ್ಲಿ ಅನ್ನಪೂರ್ಣೇಶ್ವರಿ ಫೋಟೋ ಇದೆ. ಆಮೇಲೆ ಇವರೆಲ್ಲರಿಗೂ ತಟ್ಟೆ ಇವು ತೊಳೆಯೋದಕ್ಕೆ, ಕೈ ತೊಳೆಯೋದಕ್ಕೆ ಅದೆಲ್ಲ ಪಕ್ಕದಲ್ಲಿ ವ್ಯವಸ್ಥೆ ಮಾಡಿದೆ.
ಅಂದ್ರೆ ಒಂದಿನ ಭಕ್ತಾದಿಗಳು ಎಷ್ಟೇ ಸಂಖ್ಯೆಯಲ್ಲಿ ಬರ್ಲಿ, ಎಷ್ಟೇ ಸಂಖ್ಯೆಯಲ್ಲಿ ಬರ್ಲಿ, ನಿಮ್ಮ ಹತ್ರ ಅನ್ನದಾನ ವ್ಯವಸ್ಥೆ ಇರುತ್ತೆ.
ಎಷ್ಟೇ ಸಂಖ್ಯೆ ಹೌದು, ಇರುತ್ತೆ ಇರುತ್ತೆ. ಸಂತೋಷವಾಗಿ ಮಾಡ್ತೀವಿ, ಅದ್ರ ಬಗ್ಗೆ ಏನಿಲ್ಲ.
ಇಲ್ಲೆಲ್ಲ ಪ್ಲೇಟ್ನೆಲ್ಲ ತೊಳೆದೆ ಇಡೋದಾ?
ತೊಳೆದು ಇದು ಮಾಡೋದಕ್ಕೆ.
ಇಲ್ಲ, ಇವರು ಅಡಿಗೆ ಮಾಡ್ತಿದ್ರಲ್ಲ ಹನುಮಂತಪ್ಪ ಅವರು.
ಹನುಮಂತಪ್ಪ. ಮಾತಾಡ್ರಿ ಮಾತಾಡ್ರಿ.
ನಾವೆಲ್ಲ ಸರಲ್ಲ, ನಾವು ನಿಮ್ಮೂರರೇ.
ಊಟಕ್ಕೆ ಹಾಕ್ತೀವಿ, ಎಲ್ಲ ಪ್ರಸಾದ ಕೊಡಿಸ್ತಾರೆ, ಸಾಹುಕಾರ ಕೊಡ್ತಾರೆ, ನಾವು ಮಾಡ್ತೀವಿ, ನಮ್ಮ ಕೈಲಾದಷ್ಟು ಕೊಡ್ತಾರೆ ಅವರು. ಜನಗಳು ಬಂದು, ಆ ಜನಗಳು ಬಂದರು ನಮ್ಗೆ ದೊಡ್ಡ ಖುಷಿ ಅಂತ.
ಎಷ್ಟು ಜನ ಬಂದ್ರು ಅಡಿಗೆ
ಮಾಡ್ತೀವಿ, ಮಾಡ್ತೀವಿ ರೀ. ನಮ್ಮ ಶಕ್ತಿ ಮೀರೋ ಒಟ್ಟ ಮಾಡ್ತೀನಿ ನಾನು, ನನ್ನ ಕೈಲಾಗೋ ಒಟ್ಟು ಮಾಡ್ತೀನಪ್ಪ.
ಕೆಲಸ ಎಲ್ಲ ಸೇವೆ ಮಾಡ್ತಾರೆ.
ಸೇವೆ ಮಾಡ್ತಾ ಇದೀವಿ, ಸೇವೆ ಮಾಡ್ತಾ ಇದೀವಿ ನಾನು.
ಕೆಲಸ ಅಲ್ಲ,
ಅಯ್ಯಮ್ಮನ ಸೇವೆ ಮಾಡ್ತಾ ಇದೀವಿ ಅಷ್ಟೇ. ಅಯ್ಯಮ್ಮ ನಮಗೆ ಶಕ್ತಿ ಕೊಡ್ಲಿ, ಆರೋಗ್ಯ ಚೆನ್ನಾಗಿಡ್ಲಿ, ಜನ ಕರ್ಕೊಳ್ಳಿ ಅಂತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ?
ಈಗ ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತು ಅಷ್ಟೇ. ಒಂದು ವರ್ಷ ಆಯ್ತು. ಇವ್ರು ದೇವಸ್ಥಾನ ರೂಪಾಯಿ ವರ್ಷ ಒಂದು ಮೇಲೆ 3 ತಿಂಗಳಾಯ್ತು. ನಾನು ಇಲ್ಲಿ ಒಂದು ವರ್ಷ ಆಯ್ತು ಸೇರ್ಕೊಂಡು.
ಹೇಗಿದೆ ನಿಮ್ಮ ಅನುಭವ ಈ
ಇಲ್ಲ, ವಾತಾವರಣ ಚೆನ್ನಾಗೈತೆ, ಇಲ್ಲೆಲ್ಲ ಚೆನ್ನಾಗೈತೆ. ಜನ ಬರ್ತಾ ಇಲ್ಲ ನಮಗೆ ಯಾಕೆ ಒಂದ್ ಸ್ವಲ್ಪ, ಅದೇ ನಮಗೆ ಕಿರುಕಾಗಿರೋದು. ಬರ್ತಾ ಇಲ್ಲ.
ಬರ್ತಾ ಇದಾರೆ ಅವ್ರು ಕರ್ಸಿ
ದೇವ್ ಕರ್ಸ್ಕೋಬೇಕು. ಅದು ಕರೆಕ್ಟ್, ದೇವ್ ನಮಗೆ.
ಬರ್ತಾರೆ. ಈ ಲೋಕಲ್ನರು ಇಲ್ಲ ಅಷ್ಟೇ, ಹೊರಗಿನ ಜನ ಬರಲ್ಲ.
ಇಲ್ಲ ಅಷ್ಟೇ. ಬರ್ತತಿ, ಹೊರಗಿನ ಜನ ಬರ್ತತಿ. ನಮ್ಗೆ ಆಶ್ರಮ ತುಂಬಾ ಬಂದ್ರೆ ಇನ್ನೂ ಚೆನ್ನಾಗಿ ಖುಷಿ ಆಕತ್ ನಮಗೆ ಅಂತ ಹೇಳ್ತೀನಿ.
ಇಲ್ಲಿ
ಮುಂದೊಂದ್ ದಿನ ಬರ್ತಾರೆ.
ಈಗ ಇವತ್ತು 10 ಜನ ಬಂದ್ರ ಅಂತ ತಿಳ್ಕೊಂಡು ನನಗೆ 100 ಜನ ಬಂದ್ರೆ ಇನ್ನೂ ಖುಷಿ ಇರ್ತತ್ ನನಗೆ. ಇನ್ನೂ 1 ಗಂಟೆ ಲೇಟಾಗಿ ಅಡುಗೆ ಮಾಡ್ತೀನಿ ನಾನು, ಹಂಗೇನಿಲ್ಲ. ನನಗೆ ಅಡುಗೆ ಮಾಡಕ್ ಖುಷಿ, ಜನ ಬಂದ್ರೆ ಖುಷಿ.
ಅಲ್ಲ,
ಅಯ್ಯಮ್ ಕರ್ಸ್ಕೋಬೇಕು ಜನನ.
ಇಷ್ಟೆಲ್ಲ ಆಯ್ತಲ್ಲ ಓಪನಿಂಗಿಗೆ 38,000 ಅಡಿಕೆ ತಟ್ಟೆ ಖಾಲಿ ಅಡಿಕೆ ತಟ್ಟೆ ಖಾಲಿಯಾಗಿದ್ದು.
ಖಾಲಿಯಾಗಿದ್ದು.
ಜನ ಹೆಂಗ್ ಬಂದ್ರು? ಇಲ್ಲಿ ಬಸ್ ಏನು ಕನ್ವರ್ಟ್ ಇಲ್ಲ, ಇದು ಇಲ್ಲ, ಅಷ್ಟೊಂದು ಖರ್ಚಾಗಿತ್ತು. ಅಂದ್ರೆ ಅಮ್ಮನವರು ಕರ್ಸ್ಕೊಂಡಿದ್ದು ನಾವೇನೋ ಒಂದು 3-4 ಸಾವಿರ ಜನ ಬರ್ಬೋದು ಅನ್ಕೊಂಡಿದ್ವಿ.
ಕರ್ಸಿ ಅಂದ್ರೆ ಅವಾಗ
ಓಪನಿಂಗ್ ಅಲ್ಲಿ ಎಷ್ಟು ದಿನ ಸರ್ ನೀವು?
9 ದಿವಸ ಸರ್.
9 ದಿವಸ.
9 ದಿವಸ, 3 ಟೈಮ್ ಇತ್ತು ಸರ್ ಅವಾಗ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ.
ಮತ್ತು ಸಾಯಂಕಾಲನೂ ಸ್ನ್ಯಾಕ್ಸು, ಟೀ ಕೊಡ್ತಾರೆ.
ಆಮೇಲೆ ಟೀನು ಕೊಡೋರು.
ಎಲ್ಲ ಅವರೇ ಹೇಳ್ತಾರಲ್ಲ, ನಾವು ಒಂದು ಸುತ್ತಲೂ ಇರತಕ್ಕಂಥ ಒಂದು 30 ಹಳ್ಳಿಯವರು ನಾವು ಯಾರು ಒಲೆನೇ ಹಚ್ಚಿರಲಿಲ್ಲ.
ನಮಗೆ ಭಾಳ ವಜ್ಜಾದಾಗ ಈ ದೇವಸ್ಥಾನದಾಗ ಯಾರು ಹೆಣ್ಮಕ್ಳು ಫ್ರೀ ಆದ್ರೆ ಬರೀ ಅಮ್ಮ ಇಲ್ಲಿ ಸ್ವಲ್ಪ ಕೆಲಸ ಐತೆ ಅಂದ್ರೆ ಮಾಡ್ತಾರೆ, ಇಲ್ಲ ಅನ್ನಲ್ಲ ಅವ್ರು.
ಈಗ ಪ್ರಸಾದಕ್ಕಿಂತ ಮುಂಚೆ ಗೋಪೂಜೆ ಅವೆಲ್ಲ ಮಾಡ್ಬೇಕಾಗಿರುತ್ತೆ. ಅವಾಗೆ ಬರ್ರಿ ಅಂದ್ರೆ ಅವ್ರಿಗೆ ತಟ್ಟೆ ಕೊಟ್ಟು ಪೂಜೆ ಮಾಡ್ಕೊಂಡು ಹೋಗಕ್ಕೆ ಕಳಿಸ್ತೀವಿ. ಅದಾದ ಮೇಲೆ ಪ್ರಸಾದ ವಿನಿಯೋಗ.
ಅವ್ರನ್ನ ಅವ್ರು ಮಾತಾಡ್ತಾರೆ ಭಕ್ತಾದಿಗಳು.
ಮಾತಾಡ್ಸಿ ಮಾತಾಡ್ಸಿ.
ಅಕ್ಕ ನನಪ್ಪ.
ಹೊರಗೆ ಬರ್ರಿ.
ನಮಗೇನೋ ಒಳ್ಳೇದು ಅನಿಸ್ತದೆ.
ಅಲ್ಲ, ನಿಮ್ಮೂರಲ್ಲೇ ಆಗಿದೆಯಲ್ಲ, ಎಲ್ಲ ಭಕ್ತಾದಿಗಳು ಯಾವ ತರ ಬರ್ತಿದ್ದೀರಾ?
ಎಲ್ಲರ ತರ ಬಂದು ಪೂಜೆ ಮಾಡ್ಸ್ಕೊಂಡಾಕಿನ ನಿಮ್ಗೆ ಒಳ್ಳೇದಾಗೈತೆ. ಭಾಳ ನೆಮ್ಮದಿ, ಶಾಂತಿ, ಸಮಾಧಾನ, ಆಕಿನಿದ್ರ ತೃಪ್ತಿ ಆಗೈತೆ ನೋಡಪ್ಪಾಜಿ ನಮ್ಗೆ.
ಹರಕೆಗಳು ಏನೇನಿದೆ ನಿಮ್ದು?
ಗುಡಿ ಹತ್ರ ಬಂದು.
ನಮ್ದು ಹರಕೆ ಏನಿಲ್ಲಪ್ಪ, ಬಂದ್ವಾ ನಾವು ಹಣ್ಣುಕಾಯಿ ಮಾಡ್ಸ್ಕೊಂಡ್ವ, ನಮ್ಮ ಕೈಲಾಗ ಭಕ್ತಿ ನಾವು ಕೊಟ್ಟಿವ ನಮ್ಮವ್ವ.
ಎಲ್ಲಿ ಹೋಗ್ತಾರ?
ನಮ್ಮ ನಾವು ನಿಮ್ಗೆಲ್ಲ ಒಳ್ಳೇದ್ ಮಾಡವ ನನ್ನ ನಡ್ದವ.
ಕರಿ ಕರಿ ಜಲ್ದಿ.
ಒಟ್ಟು ಬಂದ್ ಕುಂತ್ಕಂಡಿ ನಮ್ಮೂರಿಗೆ ಲೋಕಿಕೆರಿಗೆ ಮಕ್ಕಳಿಗೆ ಒಳ್ಳೇದ್ ಮಾಡು.
ಇದೇ ಊರಾ ನಿಮ್ದು?
ಭಕ್ತರಿಗೆ. ನಮ್ಮದು ಲೋಕಿಕೆರೆ.
ಹಾ ಹಾ
ಅಂದು ನಮ್ಮವ್ಗ ಅವಾಗ ಅವಾಗ ನಾವು ಬರ್ತಾ ಇರ್ತೀವಪ್ಪ. ನಾವು ಕೆಲ್ಸಕ್ಕೆ ಹೋದಾಗ ಗಾಡ ಬರಲ್ಲ. ಮನೆಗೆ ಇದ್ದಾಗ 2 ವಾರಕ್ಕೊಂಪಟ್ಟು 3 ವಾರಕ್ಕೊಂಪಟ್ಟು ಹಿಂಗ್ ಬರ್ತಾ ಇರ್ತೀವಿ ನಾವು. ಬಂದ್ ಬಂದು ಹೋಗ್ತೀವಿ.
ಅಜ್ಜಿ, ನೀವು ಈ ಏಜ್ ಅಲ್ಲಿ ಬಂದಿದ್ದೀರಾ, ಈ ವಯಸ್ಸಲ್ಲಿ?
ಅಪ್ಪ, ನನಗೆ ಪಾಡ್ ಮಾಡ್ಕೊಂಡ್ರೆ ಸಾಕು ನನ್ನ ತಂದೆ. ಅದೇನು ಅನ್ನೋದ ಭಗವಂತ ನನಗೆ ಪಾದಕ್ಕೆ 1001 ರೂಪಾಯಿ ಇಟ್ಟೋಕನಪ್ಪ, ನಾನು ಪಾಡ್ ಮಾಡ್ಕೊಳಪ್ಪ.
ದೇವ್ರಿಗೆ ಲಂಚ ಕೊಟ್ಬಿಡ್ತೀರಾ ನೀವು?
ಅಯ್ಯ, ನಮ್ಮಪ್ಪ
ಇವ್ರು ಕಟ್ಟೋದಕ್ಕೆ ನಮಗೇನು ಗೊತ್ತಿದ್ದಿಲ್ಲ, ಸುಮ್ಮನೆ ಈ ರೋಡ್ನಾಗ ಅಡ್ಡಾಡ್ತಿದ್ವಿ ನಾವು. ಏನಂತ ಬಿಡು ಏನಂತ ನಾವು ಹಂಗೆ ಹೋಗ್ತಿದ್ವಿ. ಇನ್ನೊಂದು ವಾರ 10 ದಿನಕ್ಕೆ ಓಪನ್ ಅಂತ ನಾವು ಬಂದಿದ್ವಿ. ನಮ್ಮ ಗುರುಗಳಿದ್ರು, ಸಾವುಕಾರಗಳು ಗುರುಗಳೆಲ್ಲ ಇದ್ರು ಅಂತ ಹೇಳಿದ್ರು. ಬಾರಿ ಅದೃಷ್ಟ ಅಂತೇಳಿ ಚಂಡಿಕಾ ದುರ್ಗಾ ಪರಮೇಶ್ವರಿ ಇಲ್ಲಿ ಬರ್ಬೇಕಂದ್ರೆ ಸುತ್ತಮುತ್ತಲಲ್ಲಿ ನಮ್ಮ ಅದೃಷ್ಟ. ಆದ್ರೆ ಅವತ್ತಿನಿಂದ ನಾವು ಸ್ವಲ್ಪ ಸೇವೆ ಮಾಡ್ಕೋಬೋದಾ ಅಂತ ಕೇಳಿದ್ವಿ. ಬಾ ಧಾರಾಳ ಮಾಡ್ಕೇಳ್ರಿ ಅಂದರು. ನಮ್ಮ ಗುಡಿ ಕಟ್ಟಿ ತಿಪ್ಪಣ್ಣವರು, ಮಾವರು, ಓಂಕಾರಪ್ಪ ಅವರು ಮಾಡ್ಕೊಂಡವ್ರು ಅಂದ್ರೆ ಅವಾಗ 9 ದಿವಸನೂ ಅನ್ನದ ಸೇವೆ ಇತ್ತು.
ಇತ್ತು.
9 ದಿವಸನೂ ನಾವೆಲ್ಲ ಸೇವೆ ಮಾಡ್ಕೊಂತ ಅವತ್ತಿನಿಂದ ಕಂಟಿನ್ಯೂ ಬರ್ತಿರ್ತೀವಿ.
ದೇವಸ್ಥಾನ ಸೇವೆ
ಹೇಳು ಆಮೇಲೆ.
ನಮಗೆ ಒಳ್ಳೇದಾಗೈತೆ, ಅಮ್ಮನದು ನಮ್ಗೆ ಒಳ್ಳೇದಾಗೈತೆ. ಇಲ್ಲಿ ಈ ಸುಬ್ರಹ್ಮಣ್ಯ ಇಲ್ಲಿ ಅರ್ಕೆಕಾಯಿ ಕಟ್ಕೊಂಡ್ರಲ್ಲ, ಅವ್ರ ಕೆಲಸದ ಭಾಳ ಜನ ಬಂದಾರೆ. ಕೆಲಸ ಆಗೈತೆ ಅಂತೇಳಿ ಪಾಪ ಅನ್ನದಾನಕ್ಕೆ ಅವ್ರ ಕೈಲಾದಷ್ಟು ಕೊಟ್ಟು ಹೋಗ್ತಿದಾರೆ. ಒಬ್ರು ತಿಳ್ಕೊಂಡಂಗೆ ನಾವು ಏನ್ ಬೇಡಿಕೆ ಅಂತಾರೋ ಅವ್ರು ಬೇಡ ಕಟ್ಟೋಗ್ತಾರೆ. ಅವ್ರ ಕನಿಷ್ಠ ಒಂದು 30-20 ಕಾಯಿ ಬಿಚ್ಕೊಂಡು ಹೋಗಿದ್ದಾರೆ, ಕೆಲಸ ಆಗಿದಾವಂತ.
ಅಂದ್ರೆ ಆ ಕಾಯಿ ಅರ್ಕೆ ಆಗ ತನಕ ಕಟ್ಟಿ ಆಮೇಲೆ ಬಿಚ್ಕೊಂಡು
ನಾವ್ ಯಾವ್ದನ್ನ ಬಿಚ್ಕೊಂಡು ಹೋಗ್ಬೋದು. ಸುಬ್ರಹ್ಮಣ್ಯ ಮಂಗಳಾರತಿ ಅದು ಆ ರೂಪದಲ್ಲಿ ಸರ್ಪನ ಬಂದತ್ತೆ.
ತೋರ್ಸಿರ್ಬೇಕಲ್ಲ.
ಸೊ ಇರ್ಬೇಕು, ನಮ್ಮ ಹತ್ರ ಇರ್ಬೇಕಂದ್ರೆ ಆ ರೂಪದಲ್ಲಿ ಈ ಟೈಪು ಮಂಗಳಾರತಿಗೆ ಅದು ಬಂದತ್ತೆ. ಇನ್ನೊಂದು ನಮ್ಮ ತಿರುಪತಿ ಲಕ್ಷ್ಮೀ ವೆಂಕಟೇಶ್ವರ ಕಳಸಿ ಕೆಳಗೆ ಕಿಳಿಯಕರ ಗರಡೆ 3 ರೌಂಡ್ ಅಡ್ಡಾಡೋಗೈತೆ. ಕೆಳಗೆ ಬಂದ್ರೆ 3 ರೌಂಡ್ ಅಡ್ಡಾಡ ಹೋಗ್ಬಿಡೈತೆ.
ವೈಕುಂಠ ಏಕಾದಶಿ.
ವೈಕುಂಠ ಏಕಾದಶಿನೂ ಬಂದೋಗಿತ್ತು. ಇದು ಗರಡೆ. ನಮ್ಮ ತಿರುಪತಿ ವೈಕುಂಠ ಏಕಾದಶಿ ಪಾಲಾಚಾರ ಮಾಡಿದ್ರು. ಅಲ್ಲಿ ತುಮಕೂರದ ಒಂದು ಡೆಕೋರೇಷನ್ ಕ್ಲೀನ್ ಮಾಡಿ ಅದೇನೋ ಉತ್ತರ ಬಾಕ್ ದ್ವಾರ ಬಾಕ್ಲು ಅಂತೀವಲ್ಲ ಆ ಟೈಪ್ ಎಲ್ಲ ಮಾಡಿಸಿ ಜನ ಕೂಡ ಒಳ್ಳೆ ಬೆಳಗ್ಗಿನ ಸಾಯಂಕಾಲದಾಗ ಅವತ್ತು ಕನಿಷ್ಠ ಅಂದ್ರೆ 1,000 ಜನ 2,000 ಜನ ಇತ್ತು. ದರ್ಶನ ಮಾಡ್ಕೊಂಡು ಹೋಗಿದ್ರು.
ಇದು ಅರ್ಧನಾರೀಶ್ವರಿ ಅಂತ ನೋಡ್ರಿ. ಎಡಭಾಗಕ್ಕೆ ಈಶ್ವರ ಇದ್ದಾನೆ, ನೀವು ಕ್ಲೀನಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಬಲಭಾಗಕ್ಕೆ ಅಮ್ಮನವ್ರದ್ದು ಮೂರ್ತಿ, ಅರ್ಧ ಅರ್ಧ ಒಂದೇ ಮೂರ್ತಿಯಲ್ಲಿ ಉಮಾಮಹೇಶ್ವರಿ ಎರಡು ಇದ್ದಾವೆ. ಆಮೇಲೆ ಈ ಕೆಳಗಡೆ ಬಾಣಲಿಂಗ ಅಂತ ಹೇಳ್ಬಿಟ್ಟು
ಲಿಂಗ.
ಅದು ಈಗ ರೀಸೆಂಟಾಗಿ ವಾರ್ಷಿಕೋತ್ಸವ ಟೈಮಲ್ಲಿ ಲಿಂಗು ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನರ್ಮದಾ ನದಿಯಲ್ಲಿ ದೋಣಿಯಲ್ಲಿ ಹೋಗ್ಬಿಟ್ಟು ಆ ನದಿಯಲ್ಲಿ ಇರ್ತಕ್ಕಂಥ ಯಾವುದೇ ಕಲ್ಲು ತಗೊಂಡ್ರು ಕೂಡ ಅವು ಲಿಂಗುಗಳೇ ಅವು. ಅದಕ್ಕೆ ಒಂದು ಇತಿಹಾಸ ಇದೆ. ಅಲ್ಲಿಂದ ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ. ಬಗ್ಗೆ ಇನ್ನೇನು ಹೇಳೋದಿಲ್ಲ, ನೀವೇ ನೋಡ್ತಾ ಇದ್ದೀರಲ್ಲ. ಅವರು ಎಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಬೆಂಗಳೂರು, ಮೈಸೂರು ಅಥವಾ ಇವರೆಲ್ಲ. ಈ ವೈಕುಂಠ ಏಕಾದಶಿ ದಿವಸ ಇದ್ದಕ್ಕಿದ್ದಾಗ ಸಾಫ್ಟ್ವೇರ್ ಇಂಜಿನಿಯರ್ ಬಂದಿದ್ದಾನೆ. ಬಂದು ಆ ಕಡೆ ಈ ಕಡೆ ಹುಡುಕಾಡ್ತಾನೆ. ಅವತ್ತು ನಮ್ಮ ಹಳೇಂದ್ರ ಇದ್ದಾರೆ. ಏನ್ರಿ ಏನು ಬೇಕಿತ್ತು ನಿಮಗೆ ಹೆಂಗೆ? ಇಲ್ಲ, ನಾನು ಒಂದು ಅಡಿಕೆಕಾಯಿ ಕಟ್ಟಿದ್ದೆ, 3 ವರ್ಷದಿಂದ ಮದುವೆ ಆಗಿರಲಿಲ್ಲ, ಅದಾಗಿದೆ ಅದಕ್ಕೆ ಅಂತ. ಆಯ್ತು, ಹಂಗಾರೆ ಹೆಣ್ಣು ಸಿಗ್ತಾ ನಿಮಗೆ ಅಂದರೆ, ಇಲ್ಲ ಮದುವೆನೇ ಆಯಿತು ಅಂತ ಹೇಳಿದ್ರು. ಕಾಣಿಕೆ ಆಯಿತು, ಫೋನ್ಪೇ ಇದೆ, ಎಲ್ಲ ಇದೆ ನೋಡಿ, ನಿಮ್ಗೆ ಏನು ತಿಳಿಯುತ್ತೆ ಅದು ಮಾಡಿ. ಇಂಥವೆಲ್ಲ ಆಗ್ತಾ ಇದೆ.
ಹೇಳಿ ಸರ್.
ಲಕ್ಷ್ಮೀ ವೆಂಕಟೇಶ್ವರವರು ಭಾಳ ವಿಶೇಷವಾಗಿ ನಡೀತಾ ಇದೆ. ಸುತ್ತಮುತ್ತಲು ರೆಡ್ಡಿಯವರು ಅಂತೂ ಭಯಂಕರ ರೆಡ್ಡಿ ಜನಾಂಗ ಇದೆ ಅಲ್ಲ ಕ್ಯಾಂಪ್ಗಳು, ಅವರೆಲ್ಲ ತುಂಬ ಇಚ್ಛೆ ಪಡ್ತಾರೆ ವೆಂಕಟೇಶ್ವರ.
ಅವರಿಗೆ ಇದು ಆರಾಧ್ಯ ದೈವ.
ಆರಾಧ್ಯ ದೈವ. ಹಂಗಾಗಿ ಅವರು ಪ್ರತಿ ಇದಕ್ಕೂ ಮಾಡ್ತಾರೆ. ಅದೇ ಅವರು ಪೀರಿಯಡ್ ವೈಕುಂಠ ಏಕಾದಶಿ ಆ ಸಂದರ್ಭದಲ್ಲಿ ಭಾಳ ವಿಜೃಂಭಣೆಯಿಂದ ಮಾಡೋದು. ಸುಮಾರು 4,000-4,500 ಜನ ಎಲ್ಲ ಭಕ್ತಾದಿಗಳು ಸೇರಿದ್ರು. ಚೆನ್ನಾಗಿ.
ಅದೇ ಅದೇನಿದೆಯೋ ರೆಡ್ಡಿ ಸಮುದಾಯದವರು ಅದೇ ಅವರ
ಆರಾಧ್ಯ ದೈವ. ಹಂಗಂತೇಳಿ ನಮ್ಮವರು ಎಲ್ಲ ನಾರಾಯಣನ ಭಕ್ತ ಮನೆ ದೇವರಾಗಿದೆ ಅಲ್ಲ, ತಿರುಪತಿ ಮನೆ ದೇವರುಗಳು ಅವ್ರಲ್ಲಿ ನಡ್ಕೊಂತಾರೆ, ಚೆನ್ನಾಗಿ ನಡೀತಾ ಇದೆ.
Okay sir.